ಆಯುರ್ವೇದ ಶಾಸ್ತ್ರದಲ್ಲಿ ಕಿವಿಯ ಸಮಸ್ಯೆಗಳಿಗೆ ಹಾಗೂ ಇನ್ನಿತರ ಸಮಸ್ಯೆಗಳಿಗೆ ಪರಿಹಾರ ಕೊಡುವ ಕರ್ಣಪೂರಣ ಎನ್ನುವ ಒಂದು ಚಿಕಿತ್ಸಾ ವಿಧಾನವಿದೆ. ಹಾಗಾದ್ರೆ ಈ ಕರ್ಣಪೂರಣ ಎಂದರೇನು, ಇದರಿಂದಾಗುವ ಲಾಭಗಳೇನು, ಈ ಕರ್ಣಪೂರಣವನ್ನ ಹೇಗೆ ಮಾಡುವುದು ಎನ್ನುವ ವಿಚಾರವನ್ನ ಇಂದು ನೋಡೋಣ. ಕರ್ಣ ಎಂದರೆ ಕಿವಿ, ಪೂರಣ ಎಂದರೆ ತುಂಬಿಸುವುದು ಎಂದರ್ಥ. ಈ ಕರ್ಣಪೂರಣ ಚಿಕಿತ್ಸಾ ವಿಧಾನದಲ್ಲಿ ಕಿವಿಗೆ ನಿರ್ದಿಷ್ಟವಾದ ಔಷಧಯುಕ್ತ ಎಣ್ಣೆ, ಕಷಾಯ ಹಾಗೂ ತುಪ್ಪಗಳನ್ನು ತುಂಬಿಸಿ ಆ ಮೂಲಕ ಹಲವಾರು ಸಮಸ್ಯೆಗಳಿಗೆ ಪರಿಹಾರವನ್ನ ಪಡೆದುಕೊಳ್ಳೋದನ್ನ ಕರ್ಣಪೂರಣ ಎಂದು ಕರೆಯಲಾಗತ್ತೆ. ನಮ್ಮ ಕಿವಿಗಳು ಮೆದುಳು, ಬೆನ್ನುಹುರಿ, ಬಾಯಿ, ಕಣ್ಣು, ಮೂಗುಗಳಿಗೆ ನೇರವಾದ ಸಂಪರ್ಕವನ್ನ ಹೊಂದಿವೆ. ಹಾಗಾಗಿ ಕಿವಿಗಳ ಮೂಲಕ ಮಾಡುವ ಚಿಕಿತ್ಸೆ ಈ ಎಲ್ಲ ಅಂಗಗಳಿಗೂ ಲಾಭ ತರುವುದರಲ್ಲಿ ಸಂಶಯವಿಲ್ಲ. ಸಾಮಾನ್ಯವಾಗಿ ಕರ್ಣಪೂರಣವನ್ನ ಆಯುರ್ವೇದ ಚಿಕಿತ್ಸಾ ಕೇಂದ್ರಗಳಲ್ಲಿ ಮಾಡಲಾಗತ್ತೆ. ಹಾಗಾದ್ರೆ ಸುಲಭವಾಗಿ ಕರ್ಣಪೂರಣವನ್ನ ಮನೆಯಲ್ಲೇ ಹೇಗೆ ಮಾಡೋದು, ಇದರಿಂದಾಗುವ ಪರಿಣಾಮಗಳೇನು ನೋಡೋಣ. ಶಾಸ್ತ್ರಗಳ ಪ್ರಕಾರ ದಿನನಿತ್ಯ ಎಣ್ಣೆ ಸ್ನಾನ ಮಾಡುವ ಮುನ್ನ ಕಿವಿಗಳಿಗೆ ಮೂರರಿಂದ ಐದು ಹನಿ ಎಳ್ಳೆಣ್ಣೆ ಅಥವಾ ಯಾವುದೇ ಔಷಧಯುಕ್ತ ಎಣ್ಣೆಯನ್ನ ಹಾಕಬೇಕು. ಕಿವಿಗಳಿಗೆ ಎಣ್ಣೆಯನ್ನ ಹಾಕುವ ಮುನ್ನ ಮೃದುವಾಗಿ ಕಿವಿಗಳನ್ನ ತಿಕ್ಕಿ ಕಿವಿಗಳ ಸುತ್ತಲೂ ಮಸಾಜ್ ಮಾಡಬೇಕು. ನಂತರ ಕಿವಿಗಳನ್ನ ಸ್ವಲ್ಪ ಸಮಯ ಹತ್ತಿಯಲ್ಲಿ ಮುಚ್ಚಿಡಬೇಕು. ಕಿವಿಗಳಿಂದ ಸ್ರಾವ ಅಥವಾ ಕಿವಿನೋವು ಇದ್ದವರು ಇದನ್ನ ಪ್ರಾರಂಭಿಸುವ ಮುನ್ನ ವೈದ್ಯರ ಸಲಹೆಯನ್ನ ಪಡಿಬೇಕು. ದಿನನಿತ್ಯ ಈ ಕ್ರಿಯೆಯನ್ನ ಪಾಲಿಸಿದರೆ ಅನೇಕ ರೋಗಗಳನ್ನು ತಡೆಗಟ್ಟಬಹುದು. ಹಾಗಾದ್ರೆ ಈ ಕರ್ಣಪೂರಣದಿಂದ ಏನೆಲ್ಲ ಲಾಭಗಳಿದೆ? ಕರ್ಣಪೂರಣದಿಂದ ಕಿವಿಗಳಲ್ಲಿ ರಿಂಗಣಿಸುವ ಶಬ್ದ ನಿವಾರಣೆಯಾಗತ್ತೆ. ಕಿವಿಗಳಲ್ಲಿ ಶೇಖರಣೆಯಾಗಿರುವ ಕಸ ನಿವಾರಣೆಯಾಗತ್ತೆ. ಕಿವಿಯೊಳಗಿನ ಸೋಂಕು ನಿವಾರಣೆಗೆ ಸಹಾಯ ಮಾಡತ್ತೆ. ದವಡೆಗಳ ನೋವು ನಿವಾರಣೆಯಾಗತ್ತೆ. ಇನ್ನು ಈ ಕರ್ಣಪೂರಣದಿಂದ ರೋಗನಿರೋಧಕ ಶಕ್ತಿಯು ವೃದ್ಧಿಸುತ್ತೆ. ಮೈಗ್ರೇನ್ನಂತಹ ತಲೆನೋವನ್ನ ಕಡಿಮೆ ಮಾಡುವಲ್ಲಿ ಕರ್ಣಪೂರಣ ಸಹಾಯಕಾರಿ. ತಲೆ ತಿರುಗುವಿಕೆಯನ್ನ ನಿವಾರಣೆ ಮಾಡುತ್ತೆ. ಇನ್ನು ವೃದ್ಧಾಪ್ಯದಲ್ಲಿ ಕಾಡುವ ಕಿವುಡುತನವನ್ನ ನಿಯಂತ್ರಿಸಬಹುದು. ಹಾಗೆಯೇ ಮಾನಸಿಕ ಒತ್ತಡವನ್ನ ಕರ್ಣಪೂರಣ ನಿಯಂತ್ರಿಸುತ್ತೆ. ಹೆಚ್ಚಾಗಿರುವ ರಕ್ತದ ಒತ್ತಡವನ್ನ ತಕ್ಕ ಮಟ್ಟಿಗೆ ಸುಧಾರಿಸುವಲ್ಲಿ ಕರ್ಣಪೂರಣ ಸಹಾಯ ಮಾಡುತ್ತೆ. ಖಿನ್ನತೆ, ಆತಂಕ ಮತ್ತು ಮಾನಸಿಕ ಒತ್ತಡವನ್ನ ನಿಯಂತ್ರಿಸಲು ಕರ್ಣಪೂರಣ ಸಹಾಯಕ. ನರಗಳ ದುರ್ಬಲತೆಯನ್ನ ನಿವಾರಿಸುತ್ತೆ. ಇನ್ನು ಕುತ್ತಿಗೆ ನೋವಿನಿಂದ ಒದ್ದಾಡುತ್ತಿರುವವರಿಗೆ ದಿನನಿತ್ಯ ಕರ್ಣಪೂರಣ ಮಾಡಿದ ನಂತರ ಪರಿಹಾರ ಸಿಗತ್ತೆ. ದಿನನಿತ್ಯ ಕರ್ಣಪೂರಣ ಮಾಡುವವರಲ್ಲಿ ಏಕಾಗ್ರತೆ ಹೆಚ್ಚಿರುತ್ತೆ. ಇತ್ತೀಚೆಗೆ ಜನರು ನಡೆಯುವಾಗ, ವ್ಯಾಯಾಮ ಮಾಡುವಾಗ, ಪ್ರಯಾಣಿಸುವಾಗ ಹಾಗೂ ಬಸ್ಸು, ರೈಲು, ವಿಮಾನ ನಿಲ್ದಾಣಗಳಲ್ಲಿ ಎಲ್ಲೆಂದರಲ್ಲಿ ಕಿವಿಗಳಿಗೆ ಇಯರ್ಫೋನ್ ಧರಿಸಿ ಹಾಡುಗಳನ್ನು ಕೇಳ್ತಾ ಇರ್ತಾರೆ. ಇದು ಕೇವಲ ಕಿವಿಗಳಿಗೆ ಮಾತ್ರ ಅಪಾಯ ತರುವುದಲ್ಲ, ಜೊತೆಗೆ ಮೆದುಳಿನ ಸಹಜ ಕ್ರಿಯೆಗಳಿಗೂ ಬಾಧೆ ಉಂಟು ಮಾಡುತ್ತೆ. ಇಂಥವರು ದಿನನಿತ್ಯ ಕರ್ಣಪೂರಣ ಮಾಡುವುದು ಉತ್ತಮ.